ನಮಸ್ಕಾರ ಸ್ನೇಹಿತರೆ, ಆ, ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾಹಿತಿಯ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಆ, ಭಾಳ ಮುಖ್ಯವಾಗಿ ರೇಪ್ ಕೇಸ್ ಹಾಕ್ತೀವಿ, three seventy five three seventy five I P C ಅಂತೇಳಿ ರೇಪ್ ಕೇಸ್ ಅಂತೇಳಿ ತುಂಬ ಪ್ರಚಲಿತವಾಗಿತ್ತು. ಈಗ three seventy five three seventy six ಸಬ್ಬಲ್ಲಿ ತುಂಬ ರೇಪ್ ವಿಚಾರವಾಗಿ ಡಿಸ್ಕಷನ್ ಆಗಿತ್ತು. ಈಗ ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅರವತ್ತ ಮೂರರಿಂದ ಎಪ್ಪತ್ತೊಂದರ ಸೆಕ್ಷನ್ಗೆ ಒಳಗಡೆ ಹೇಳ್ತಾರೆ. ಸೊ ಅದರಲ್ಲಿ ಈಗ three seventy five rape case ಅಂತ ಏನಿತ್ತು ಅದು ಸಿಕ್ಸ್ಟಿ ತ್ರೀ ಆಗಿದೆ. ಈಗ ಮಹಿಳೆಯರು ಏನು ಹೇಳಬೇಕಾಗುತ್ತೆ ಅಂದರೆ, ರೇಪ್ ಕೇಸ್ ಅಂದರೆ ಸಿಕ್ಸ್ಟಿ ತ್ರೀ ಅಂತೇಳಿ ಹೇಳಬೇಕಾಗುತ್ತೆ. ಅದರಲ್ಲಿ ಸಬ್ಸೆಕ್ಷನ್ಗಳು ಏನಿತ್ತು ತ್ರೀ ಸೆವೆಂಟಿ ಸಿಕ್ಸಲ್ಲಿ, ಅದು ಈಗ ಇಂಡಿವಿಜುವಲಾಗಿ ಸ ಒಂದೊಂದೇ ಸೆಕ್ಷನ್ಗಳಲ್ಲಿ ಸಿಕ್ಸ್ಟಿ ಫೋರಿಂದ ಸೆವೆಂಟಿ ಒನ್ವರೆಗೂ ಕೂಡ ಇದೆ. ಸೊ ಈಗ ಭಾಳ ಏನು ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತೊಂದರ ರೇಪ್ ಕೇಸ್ ಅಂತಂದರೆ ಸಿಕ್ಸ್ಟಿ ತ್ರೀ. ಇದು ನೆನಪಲ್ಲಿ ಇಟ್ಕೋಬೇಕಾಗುತ್ತೆ. Thank you.